ಸರ್, ಇವತ್ತು ದೇವರಾಜ ಅರಸ್ ಬಡಾವಣೆಯ ನಿವಾಸಿಗಳಾದಂಥ ನಾವೆಲ್ಲರೂ ಕೂಡ ಇವತ್ತು ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಆದರೆ ಈ ಸುಮಾರು ಹಿಂದೆಯೇ ಪ್ರೆಸ್ ಮೀಟ್ ಮಾಡಿ ಇವತ್ತು ಮುಷ್ಕರ ಅಂತೇಳಿ ನಾವು ಹಮ್ಮಿಕೊಂಡಿದ್ದ ಸಂದರ್ಭದಲ್ಲಿ ಈ ಕಮಿಷನರ್ ಏನೋ ಮೀಟಿಂಗ್ ಇದೆ ಅಂತ ಅವರು ಬೆಂಗಳೂರಿಗೆ ಹೋಗಿದ್ದರು. ಡಿ ಸಿ ಸಾಹೇಬರು ಕೂಡ ಏನೋ ಬ್ಯುಸಿ ಇದೆ ಅಂತ ಹೋದರು. ನಮಗೆ ಇವಾಗ ಎಂ ಪಿ ಸಾಹೇಬರು ಬಂದು ಈಗ ನಮಗಿಲ್ಲ, ನೀವು ಮುಷ್ಕರವನ್ನು ಇವತ್ತು ಸದ್ಯಕ್ಕೆ ನಿಲ್ಲಿಸಿ ಅಂತೇಳಿ ಕಮಿಷನರ್ಗೂ ಇಲ್ಲಿಂದನೇ ಮಾತಾಡಿದರು. ಅವರೇನೋ ಬೆಂಗಳೂರಲ್ಲಿ ಮೀಟಿಂಗ್ ಇದ್ದಾರೆ ಅಂತ ಹೇಳಿದ್ರು. ಡಿ ಸಿ ಸಾಹೇಬ್ರಿಗೂ ಕೂಡ ಮಾತಾಡಿದರು. ಅವರು ಕೂಡ ನಾಳೆ ಒಂದು ಭರವಸೆ ಕೊಟ್ಟಿದ್ದಾರೆ. ನಾನು ನಾಲ್ಕು ಗಂಟೆಗೆ ಎಲ್ಲ ಒಂದು ಸಭೆಯನ್ನು ಕರೆದು ಈಗಾಗಲೇ ಕಾಂಟ್ರಾಕ್ಟರ್ ಹತ್ರ ಮಾತಾಡಿದ್ದೀವಿ, ಅವರು ಕೂಡ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದ್ದರಿಂದ ನಾಳೆನೂ ಕೂಡ ನಾಲ್ಕು ಗಂಟೆಗೆ ಕರೆದು ಈ ಎಲ್ಲ ಪ್ರಾಬ್ಲಮನ್ನು ನಾವು ಒಂದು ಎರಡು ತಿಂಗಳ ಒಳಗೆ ಸಾಲ್ವ್ ಮಾಡ್ತೀವಿ ಅಂತ ಹೇಳಿರೋ ಕಾರಣ ಇವತ್ತು ನಾವು ಈ ಮುಷ್ಕರವನ್ನು ತಾತ್ಕಾಲಿಕವಾಗಿ ರದ್ದು ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಏನ್ ಸರ್ ಇವತ್ತು ಪ್ರತಿಭಟನೆ?
ಸರ್, ಪ್ರತಿಭಟನೆ ಮಾಡ್ತಾ ಇರೋದು ಸರ್, ಇಲ್ಲಿ ಬಡಾವಣೆ ನಿರ್ಮಾಣ ಆಗಿ ಮೂವತ್ತು ವರ್ಷ ಆಯಿತು ಸರ್. ಮೂವತ್ತು ವರ್ಷದಿಂದ ಇಲ್ಲಿ ರೋಡ್ ಇಲ್ಲ, ಕರೆಕ್ಟಾಗಿ ಯು ಜಿ ಡಿ ಇಲ್ಲ, ಕುಡಿಯೋ ನೀರಿಲ್ಲ, ಬೀದಿ ದೀಪ ಇಲ್ಲ, ಕನಿಷ್ಠ ಮೂಲಭೂತ ಸೌಲಭ್ಯಗಳು ಕೊಡೋಕ್ಕಾಗಲಿಲ್ಲ ಈ ಪ್ರಾಧಿಕಾರದಿಂದ. ಆದ್ದರಿಂದ ನಾವು ಎಷ್ಟು ದಿವಸ ಅಂತ ಎಲ್ಲರಿಗೂ ಕೂಡ ಮನವಿಯನ್ನು ಕೊಟ್ಟಿವಿ. ಸಾಕಷ್ಟು ಮಿನಿಸ್ಟರ್ಗಳಿಗೆ ಸಿ ಎಮ್ ಲೆವೆಲಲ್ಲಿ ಕೂಡ ಹಿಂದೆ ಮನೆ ಕೊಟ್ಟಿದ್ದು. ನಾವು ಇಲ್ಲಿ ಫೈಲಲ್ಲೇ ಇದೆ ಸರ್, ಎಲ್ಲ ಫೈಲ್ಸ್ ಎಲ್ಲ ಕೊಟ್ಟಿರೋದಂತ. ಆದರೂ ಕೂಡ ಇಲ್ಲಿ ಯಾರು ಕೂಡ ಕ ಸ್ಪಂದಿಸ್ತಾ ಇಲ್ಲ. ಇಲ್ಲೇನು ಎರಡು ವರ್ಷ ಯಾರು ರಿಟೈರ್ಡ್ ಆಗುವಂಥ ಸ್ಟೇಜಲ್ಲಿರುವಂಥ ಕಮಿಷನರ್ ಬರ್ತಾರೆ, ಅವ್ರು ಯಾರು ಕೂಡ ಅದ್ರ ಬಗ್ಗೆ ಕೇರ್ ತಗೊಳ್ಳಲ್ಲ. ಜೊತೆಗೆ ಇನ್ನೊಂದು ಪ್ರಾಮುಖ್ಯತೆ ಅಂತ ಸುಮಾರು ಒಂದು ಹತ್ತು ವರ್ಷ ಹಿಂದೆ ಲೋಕಾಯುಕ್ತಗೇನೋ ಹೋಗಿತ್ತು. ಯಾರು ಕೂಡ ಅದನ್ನು ಡೆವಲಪ್ ಬಗ್ಗೆ ಕೈ ಹಾಕೋಕ್ಕೆ ಎಲ್ಲರೂ ಕೂಡ ಇದಿಲ್ಲ, ಲೋಕಾಯುಕ್ತಲ್ಲಿದೆ, ಅದಿದೆ ಇದಿದೆ ಅಂತ ಹೇಳಿ ಅದನ್ನು ಇದು ಮಾಡ್ತೀವಿ. ಅದರಿಂದ ಇವತ್ತು ಆ ಸಂದರ್ಭ ಆ ಆ ಕಾರಣಕ್ಕಾಗಿ ನಾವು ಮುಷ್ಕರಣ ಅಂದ್ಕೊಂಡಿದ್ದು. ಸುಮಾರು ಸತಿ ಕೂಡ ಎಲ್ಲ ಕೊಟ್ಟಿದ್ದೀವಿ ಸರ್. ಇಲ್ಲಿ ಮೂವತ್ತು ವರ್ಷ ಆದರೂ ಕೂಡ ಕರೆಕ್ಟಾದ ಮೂಲಭೂತ ಸೌಲಭ್ಯಗಳು ಕೊಡೋಕ್ಕಾಗಲಿಲ್ಲ. ಅದರಿಂದ ನಾವು ಈ ಸೌಲ ಇದನ್ನು ನಾವು ಹಮ್ಮಿಕೊಂಡಿದ್ದು, ಮುಷ್ಕರ ಹಮ್ಮಿಕೊಂಡಿದ್ದು ಸರ್ ಇದು.
ಈಗ ಭರವಸೆ ಏನಾದ್ರು ಈಡೇರಲಿಲ್ಲ ಅಂತ.
ಸರ್, ಈಗ ಭರವಸೆ ನಮಗೆ ಎಂ ಪಿ ಸಾಹೇಬರು ಬಂದು ಅವರ ಮಾತು ಮೇಲೆ ನಾವು ಇವತ್ತು ಮ ತಾತ್ಕಾಲಿಕ ರದ್ದು ಮಾಡ್ತಾ ಇದ್ದೀವಿ. ಯಾಕಂದರೆ ಅವರು ನಮ್ಮ ಮುಂದೆನೇ ಕಮಿಷನರ್ಗೂ ಮಾತಾಡಿದರು, ಡಿ ಸಿ ಸಾಹೇಬ್ರಿಗೂ ಮಾತಾಡಿದರು. ಇನ್ನು ಅವರ ಬಂದು ಬಂದು ನಮ್ಮಲ್ಲಿ ಇಷ್ಟೆಲ್ಲ ಒಂದು ಭರವಸೆ ಕೊಟ್ಟ ಮೇಲೆ ನಾವು ಕೂಡ ಒಂದು ಕಾಲಾವಕಾಶ ಕೊಡೋಣ. ಏನೋ ಈಗ ರಸ್ತೆ ಇದು ಸಂಪೇನೋ ಮಾಡ್ತಿದ್ದಾರಂತೆ, ಜೆ ಸಿ ಬಿ ಬಿಟ್ಟಿದ್ದಾರೆ, ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ, ನಮ್ಗೆ ಗೊತ್ತಿಲ್ಲ. ಆದರೂ ಕೂಡ ನಾನು ನಾಲ್ಕು ಗಂಟೆಗೆ ಮೀಟಿಂಗನ್ನು ಕರೆದು ನಿಮ್ಮೆಲ್ಲರ ಮುಂದೆನೂ ನಾವು ಹೇಳ್ತೀವಿ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವು ಈ ಸದ್ಯಕ್ಕೆ ತಾತ್ಕಾಲಿಕವಾಗಿ ನಾಳೆವರೆಗೂ ನಾವು ಯಾವುದು ಕೂಡ ಈ ಟೆಂಟ್ ಯಾವುದು ಕೂಡ ತೆಗಿಯಲ್ಲ. ಅವ್ರೇನಾದರೂ ನಾಳೆ ಮೀಟಿಂಗ್ ಕರೆದು ನಮಗೆ ಈಗ ತುರ್ತಾಗಿ ಇರೋ ಕೆಲಸಗಳು ಮಾಡಿದರೆ ನಾವು ಮುಷ್ಕರನ್ನು ವಾಪಸ್ ತಗೊಳ್ತೀವಿ. ಇಲ್ಲ ಅಂತಂದರೆ ನೀವು ನಾಳೆದಿಂದ ಮತ್ತೆ ಈ ಧರಣಿನ ಮುಂದುವರಿಸ್ತೀವಿ ಸರ್.